ಭಾರತದಲ್ಲಿ ಮತಾಂಧತೆ ಸಾಮೂಹಿಕ ನರಮೇಧ ಇದಕ್ಕೆ ಭಾಳ ದೀರ್ಘವಾಗಿರ್ತಕ್ಕಂಥ ಇತಿಹಾಸ ಇದೆ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಆಳ್ವಿಕೆ ಕಾಲದಲ್ಲೇನೆ ಮಾಪ್ಲಾ ದಂಗೆ ನಡೀತು ಅಲ್ಲಿ ಯಾರೋ ಟರ್ಕಿಯಲ್ಲಿದ್ದಂಥ ಖಲೀಫನನ್ನು ಇಳಿಸಿದ್ರು ಅಂತ ಕೋಮುಗಲಭೆ ನಡೆಸಿ ನರಮೇಧ ಮಾಡಿದ್ದು ಕೇರಳದ ಮಲಬಾರ್ನಲ್ಲಿ ನರಮೇಧಕ್ಕೆ ತುತ್ತಾದವರು ಹಿಂದೂಗಳು ಅವರಿಗೂ ಟರ್ಕಿ ಸುಲ್ತಾನಿಗೂ ಇಲ್ಲಿರುವ ತುರ್ಕರಿಗೂ ಅಲ್ಲಿರುವ ಟರ್ಕಿ ಸುಲ್ತಾನಿಗೂ ಏನೂ ಸಂಬಂಧ ಇರಲಿಲ್ಲ ಆದರೂ ಇಲ್ಲಿ ಮಾಪ್ಲಾ ನರಮೇಧ ಮಾಡಿದರು ಪಶ್ಚಿಮ ಬಂಗಾಳದಲ್ಲಿ ನೇರ ಕಾರ್ಯಾಚರಣೆ ಹೆಸರಿನಲ್ಲಿ ದೊಡ್ಡ ನರ್ಮೇದ ನಡೀತು ಸ್ವತಂತ್ರ ನಂತರ ರಜಾಕಾರ್ ಮೂವ್ಮೆಂಟ್ ಹೆಸರಿನಲ್ಲಿ ನಡೆದಿದ್ದು ನರ್ಮೇದ್ವೆ ಇವತ್ತಿನ ಎ ಐ ಸಿ ಸಿ ಅಧ್ಯಕ್ಷರ ಕುಟುಂಬವೂ ಕೂಡ ವಿಕಿಮೆ ಅವ್ರ ತಾಯಿನ ಕಳ್ಕೊಳ್ಬೇಕಾಯ್ತು ಸಹೋದರಿನ ಕಳ್ಕೊಬೇಕಾಯ್ತು ಸ್ವತಂತ್ರ ನಂತರ ಬಹುಶಃ ದೇಶದ ಉದ್ದಗಲಕ್ಕೆ ಸಾವಿರಾರು ಬಾಂಬ್ ಬ್ಲಾಸ್ಟ್ಗಳು ನಡೆದಿದ್ದಾವೆ ಅದರಲ್ಲಿ ತೊಂಬತ್ತು ಪ್ರತಿಶತ ಇಸ್ಲಾಮಿಕ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂಥ ಭಯೋತ್ಪಾದಕರು ಹತ್ತು ಪ್ರತಿಶತ ಮಾವೋ ಮತ್ತು ಕಾಲ್ ಮಾರ್ಕ್ಸ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂಥ ಭಯೋತ್ಪಾದಕರು ಉದ್ದೇಶ ಹಿಂಸೆ ನರಮೇದ ಭೀತಿಯನ್ನುಂಟು ಮಾಡೋದು ಆ ಭಯವನ್ನು ನಿರ್ಮಾಣ ಮಾಡಿ ಭಾರತವನ್ನು ಮಣಿಸುವ ಷಡ್ಯಂತ್ರದ ಭಾಗವಾಗಿಯೇ ನಡೆದಿದ್ದು ಈಗ ಮುಂಚೆಯೆಲ್ಲ ಏನು ಹೇಳ್ತಾ ಹೇಳ್ತಾಯಿದ್ರು ಶಿಕ್ಷಣ ಇಲ್ಲದೇ ಇರ್ತಕ್ಕಂಥವರು ಬಡವರು ಬಹಳ ಬೇಗ ಭಯೋತ್ಪಾದಕರ ಜಾಲಕ್ಕೆ ಸಿಕ್ಕಿಬಿಡ್ತಾರೆ ಅವರ ಕೈಗೊಂಬೆಗಳಾಗ್ತಾರೆ ಹಾಕ್ತಾರೆ ಯಾಕೆ ಅಂದರೆ ಅವ್ರಿಗೆ ಬಡತನ ಇದೆ ಯಾಕೆ ಅಂದರೆ ಅವರಿಗೆ ಎಜುಕೇಷನ್ ಇಲ್ಲ ಅನ್ನುವ ಮಾತನ್ನೆಲ್ಲ ಹೇಳ್ತಾ ಇದ್ರು ಬಿನ್ ಲಾಡನ್ನು ಹುಟ್ಟಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯ ಬೆಳ್ಳಿ ಸ್ಪೂನ್ ಅಲ್ಲ ವಜ್ರದ ಮಣಿ ಪೋಣಿಸಿರ್ತಕ್ಕಂಥ ಚಿನ್ನದ ಸ್ಪೂನ್ನೇ ಇಟ್ಕೊಂಡು ತಿನ್ನುವಷ್ಟು ಸಂಪತ್ತಿತ್ತು ಅದರಲ್ಲೇ ತಿನ್ನುವಷ್ಟು ಚಿನ್ನ ಸ್ಪೂನ್ನಲ್ಲೇ ಚಿನ್ನ ತಟ್ಟೆಲೆ ಆದರೂ ಅವ್ನು ಭಯೋತ್ಪಾದಕ ಆದ ಈಗ ಸಂಕಿತ ಉಗ್ರರು ಅಂಥೇಳಿ ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ ಅವ್ರು ಯಾರು ಅನ್ಪಡ್ಗಳಲ್ಲ ಅನಕ್ಷರಸ್ತ್ರಲ್ಲ ಅದರಲ್ಲಿ ಬಹುತೇಕ ಜನ ಡಾಕ್ಟ್ರು ಕೆಲವರು ಇಂಜಿನಿಯರ್ಸು ಕೆಲವರ ಬ್ಯಾಕ್ಗ್ರೌಂಡು ಅಂದರೆ ಶ್ರೀಮಂತ ಕುಟುಂಬದ ಹಿನ್ನೆಲೆಯಿಂದ ಬಂದವರು ಯಾಕೆ ಭಯೋತ್ಪಾದಕರಾದರು ಈ ಸಾಫ್ಟ್ವೇರ್ ಯಾವುದು ಈ ಭಯೋತ್ಪಾದಕರನ್ನು ತಯಾರು ಮಾಡೋ ಸಾಫ್ಟ್ವೇರ್ ಯಾವುದು ಇಲ್ಲಿ ರಿಲಿಜಿಯಸ್ ಪ್ರಾಕ್ಟೀಸಿಗೆ ಭಾರತದಲ್ಲಿರುವಷ್ಟು ಸ್ವಾತಂತ್ರ್ಯ ಇನ್ನೆಲ್ಲೂ ಇಲ್ಲ ಗಣೇಶನ್ ಮೆರವಣಿಗೆ ಆದರೂ ಆತಂಕದಲ್ಲಿ ನಡಿಬೇಕಾಗತ್ತೆ ಇಲ್ಲಿ ಈದ್ ಮಿಲಾದ್ ಯಾವತ್ತೂ ಆತಂಕದಲ್ಲಿ ನಡೆದಿಲ್ಲ ಆದರೂ ಬಾಂಬ್ ಇಡಬೇಕು ಅಂತವರಿಗೆ ಹೆಂಗೆ ಅನಿಸುತ್ತೆ ಒಬ್ಬರು ಮೌಲ್ಯ ಹೇಳಿಕೆ ನಾನು ನೆನೆ ಗಮನಿಸ್ದೆ ಅಮಾಯಕರನ್ನ ಕೊಲ್ಲೋದನ್ನ ಇಸ್ಲಾಂ ಒಪ್ಪೋದಿಲ್ಲ ಹೀಗೆ ಕೊಲ್ಲುವವರು ನಿಜವಾದ ಮುಸಲ್ಮಾನ್ರೇ ಅಲ್ಲ ಅವ್ರು ಹೇಳಿದ್ದೇ ನಿಜ ಆಗಿದ್ರೆ ಇವರೆಲ್ಲರೂ ಭಯೋತ್ಪಾದನೆ ಮಾಡ್ತಿರೋದೇ ಇಸ್ಲಾಮನ್ನು ವಿಸ್ತರಿಸೋದಕ್ಕೆ ಯಾವ ಇಸ್ಲಾಂ ಸತ್ಯ ಈ ಸಾಫ್ಟ್ವೇರು ಎಲ್ಲಿವರೆಗೂ ಮಾನವೀಯತೆಯನ್ನು ಅಳವಡಿಸ್ಕೊಳ್ಳೋದಿಲ್ವೋ ಈ ಸಾಫ್ಟ್ವೇರ್ ಎಲ್ಲಿವರೆಗೂ ಸರ್ವಧರ್ವ ಸಮಭಾವವನ್ನು ಎತ್ತಿ ಹಿಡಿಯೋದಿಲ್ವೋ ಈ ಸಾಫ್ಟ್ವೇರ್ ಎಲ್ಲಿವರೆಗೂ ಹಲಾಲ್ ಮತ್ತು ಹರಾಮ್ ಹೆಸರಿನಲ್ಲಿ ಸಮಾಜವನ್ನು ವಿಭಜಿಸೋದಿಲ್ವೋ ಅಲ್ಲಿಯವರೆಗೂ ಮೊಹಮ್ಮದ್ ಮುಜಾಹಿಲ್ ತರದವರು ಯಾಸಿನ್ ಮಲಿಕ್ ತರದವರು ಕಸಬ್ ತರದವರು ಯಾಸಿನ್ ಭಟ್ಕಳ್ ತರದವ್ರು ಹುಟ್ಟಾನೆ ಇರ್ತಾರೆ ಅವರೆಲ್ಲ ಹಾರ್ಡ್ವೇರ್ಗಳು ಆದರೆ ಪ್ರಚೋದಿಸುವ ಸಾಫ್ಟ್ವೇರು ಇಂಥವ್ರನ್ನ ತಯಾರು ಮಾಡ್ತಾನೆ ಇರುತ್ತೆ ಇದಕ್ಕೆ ಸಮಾಜ ಮತ್ತು ರಾಷ್ಟ್ರ ಇದನ್ನ ಇರುವ ರೀತಿಯಲ್ಲೇ ಎದುರಿಸದೆ ಇದ್ರೆ ಸಾಮಾಜಿಕ ಒತ್ತಡಗಳು ನಿರ್ಮಾಣ ಆಗದೇ ಇದ್ರೆ ಹಾರ್ಡ್ವೇರ್ಗಳನ್ನು ಬಡಿಯೋದ್ರಿಂದ ತಾತ್ಕಾಲಿಕ ಶಮನ ಆಗುತ್ತೆ ಸಾಫ್ಟ್ವೇರ್ ರಿಪೇರಿ ಆದರೆ ಮಾತ್ರ ಹಾರ್ಡ್ವೇರ್ಗಳು ಪ್ರೊಡಕ್ಷನ್ ನಿಲ್ಲುತ್ತೆ ಆ ಸಾಫ್ಟ್ವೇರ್ ರಿಪೇರಿ ಆಗಬೇಕು ಅಂದರೆ ಇದನ್ನು ಐಸೋಲೇಟೆಡ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು ಯಾಕೆಂದರೆ ದೇಶದಲ್ಲಿ ನಡೆದ ಸಾವಿರಾರು ದಂಗೆಗಳ ಹಿಂದೆ ಇರೋದು ಒಂದೇ ಸಿದ್ಧಾಂತ ಹಾಗಾಗಿ ಯಾವುದೋ ಒಬ್ಬ ಮಹಮ್ಮದ್ದು ಮುಜಾಮಿಲ್ ಮಾಡಿರೋ ಘಟನೆ ಅಂತಲೋ ಅಂತ ನೋಡ್ದಲೇ ಇದ್ರ ಹಿಂದುಗಡೆ ಇರುವಂಥ ಸಿದ್ಧಾಂತವನ್ನು ಸಾರ್ವಜನಿಕ ವಿಮರ್ಶೆಗೆ ಒಳಪಡಿಸ್ಬೇಕು ಯಾಕೆ ಅವರೆಲ್ಲ ಭಯೋತ್ಪಾದಕರಾಗ್ತಿದ್ದಾರೆ ಬಡತನ ಅಲ್ಲ ಕಾರಣ ಶಿಕ್ಷಣ ಅಲ್ಲ ಕಾರಣ ಜೀವ ಉಳಿಸ್ಬೇಕು ಉಳಿಸು ಅಂತ ಉಳಿಸುವ ಶಿಕ್ಷಣ ಅವ್ರಿಗೆ ಕೊಟ್ಟಿದೆ ಆದರೆ ಜೀವ ತೆಗೆಯುವಂಥ ಸಾಫ್ಟ್ವೇರ್ ಅವ್ರನ್ನ ಹ್ಯಾಕ್ ಮಾಡಿದೆ ಅವ್ರನ್ನ ಜೀವ ತೆಗೆಯೋದಕ್ಕೆ ಪ್ರಚೋದಿಸಿದಂಥ ಸಾಫ್ಟ್ವೇರು ಅದನ್ನು ಡೆಸ್ಟ್ರಾಯ್ ಮಾಡದೇ ಇದ್ದರೆ ಇಂಥವ್ರು ಇವನ್ನ ಬಿಡ್ತಾನೆ ಇನ್ನೊಬ್ಬ ಶುರುವಾಗ್ತಾನೆ ಇನ್ನು ಕೆಲವು ಕಾಲ ಬಿಟ್ಟ ಮೇಲೆ ಇನ್ನೊಂದು ರೀತಿ ಶುರುವಾಗತ್ತೆ ಇದು ನನಗನ್ಸುತ್ತೆ ವಿಮರ್ಶೆ ಸಾರ್ವಜನಿಕ ವಿಮರ್ಶೆ ಆಗಬೇಕು ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ಇಡೀ ದೇಶ ಒಂದಾಗಿ ಎದುರಿಸಬೇಕು ಇಲ್ಲ ಲಾಬನಷ್ಟ್ರದ ಲಕಚರ ಹಾಕಬಹುದು ಮೈಯಾತ್ನವನ್ ಎಕ್ಸಿಟ್ ಪೋರ್ಟ್ ಇದು ಇದು سیدಮನೋ ನರವಣಕ್ಕೆ ಸಂಪರ್ಕದಲ್ಲಿ ಯಾಕೆ ಆಂಬ್ಲೆಕ್ಸ್ ಆಗ್ತವೆ ಒಂದು ನಮ್ಮಿ ಲಾಬ ಆಗಕ ತರ ಕಾಂಗ್ರೆಸ್ ಕ್ಯಾ ಕ್ಲಬ್ ಆಗಬರ್ದು ಬಾಮ್ಸ್ ಪೋಟ್ ಅಲ್ಲಿ ಸತ್ತಿರೋರು ಅವರು ಕಾಂಗ್ರೆಸ್ನವರು ಸತ್ತಿರ್ಬೋದು ಬಿ ಜೆ ಪಿಯವರು ಸತ್ತಿರ್ಬೋದು ಭಾರತದವರು ಸತ್ತೋಗಿ ಸತ್ತಿದ್ದಾರೆ ಅಂದರೆ ಇದೊಂದು ಇದೊಂದು ಕರಪ್ಟ್ ಮೈಂಡ್ಸೆಟ್ ಇದು ಕರಪ್ಟ್ ಮೈಂಡ್ಸೆಟ್ನವರು ತನ್ನೊಳೆ ಒಳಗೆ ಇರುವ ಹುಳವನ್ನು ಬೇರೆಯವರ ತಲೆ ಒಳಗೆ ಬಿಡೋ ಪ್ರಯತ್ನ ಮಾಡ್ತಾರೆ ಅವ್ರ ತಲೆ ಒಳಗೆ ಹುಳ ಇದೆ ಈ ಕರಪ್ಟ್ ಮೈಂಡ್ಸೆಟ್ನ ಹುಳ ಅವ್ರ ತಲೆಯೊಳಗಿದೆ ಈ ಬಾಂಬ್ ಸ್ಫೋಟ ಆಯ್ತಪ್ಪ ಅವನಿಗೆ ಅವನು ಕೇಳಬೇಕು ಅವನ್ನ ಉಗ್ರ ಬಿ ಜೆ ಪಿಗಂತೂ ಹತ್ರ ಇಲ್ಲ ಆ ಉಗ್ರವಾದಿಗಳು ಯಾರು ನಮ್ಮನ್ನು ಹಬ್ಬಕ್ಕೂ ಕರೆಯೋಲ್ಲ ಬಿರಿಯಾನಿನೂ ಕೊಡಲ್ಲ ಬಿರಿಯಾನಿ ಕೊಡೋದು ಸಿದ್ದರಾಮಯ್ಯನವರಿಗೆ ಹಬ್ಬಕ್ಕೆ ಕರೆಯೋದು ಕಾಂಗ್ರೆಸ್ನವ್ರನ್ನ ಕೇಳಿ ನೀವು ಯಾಕಪ್ಪ ಎಲೆಕ್ಷನ್ ಟೈಮಲ್ಲಿ ಇಡ್ತೀಯಾ ಎಲೆಕ್ಷನ್ಗೆ ನಂತರ ಇಟ್ಟರೆ ಅಂತ ನಾ ಇವ್ರದ್ದು ಉದ್ದೇಶ ಎಲೆಕ್ಷನ್ ಆದಮೇಲೆ ಇಡಬೇಕಿತ್ತು ನೀನು ಅಂತ ಕೇಳಿ ಯಾರು ಬೇಡ ಅಂತಾರೆ ಅಂದರೆ ತಮ್ಮ ಒಳಗಿರುವಂಥ ಹುಳವನ್ನು ಬೇರೆಯವ್ರ ತಲೆಯೊಳಗೆ ಬಿಟ್ಟು ಅನುಮಾನ ಸೃಷ್ಟಿ ಮಾಡುವಂಥ ಅನುಮಾನ ಸೃಷ್ಟಿ ಮಾಡುವ ಭಯೋತ್ಪಾದಕರಿವರು ಅವರು ಬಾಂಬಿಡೋ ಭಯೋತ್ಪಾದಕರು ಇವರು ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಅನುಮಾನ ಸೃಷ್ಟಿ ಮಾಡುವಂಥ ಭಯೋತ್ಪಾದಕರು ಆ ಜಾಲದೊಳಗೆ ಇವರೆಲ್ಲರೂ ಇದ್ದಾರೆ ಹಾಗಾಗಿ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾಕೆಂದ್ರೆ ಚಪ್ಪಾಳೆ ಹೊಡೆಸ್ಕೊಳ್ಳೋರು ನೀವೇ ಅಲ್ವಾ ನೀವೇ ಹೇಳಬೇಕು

ಮತ್ತು ಅಸಭ್ಯ ನಡವಳಿಕೆ ಸಭ್ಯತೆ ಇಲ್ದೇ ಇರೋ ನಡವಳಿಕೆ ಅವರೇ ಆ ಕೆಲಸ ಮಾಡಿಬಿಡ್ಲಿ ನಿನ್ನೆ ಎಕ್ಸಿಟ್ ಪೋಲ್ಗಳಲ್ಲಿ ಎನ್ ಡಿ ಎ ಮತ್ತ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನು ಅವು ವ್ಯಕ್ತಪಡಿಸಿದಾವೆ ನಮಗೂ ವಿಶ್ವಾಸ ಇದೆ ನಮಗೆ ನಮ್ಮ ನಾಯಕತ್ವದ ಮೇಲೆ ನಮ್ಮ ಸಿದ್ಧಾಂತದ ಮೇಲೆ ನಮ್ಮ ಆಡಳಿತದ ಮೇಲೆ ವಿಶ್ವಾಸ ಇದೆ ಬಿಹಾರದ ಜನ ಲಲ್ಲೂ ಪ್ರಸಾದ್ ಯಾದವರ ಗುಂಡಾರಾಜ್ಯವನ್ನು ಅನುಭವಿಸಿದರು ಭ್ರಷ್ಟಾಚಾರದ ಚರಮ ಸೀಮೆಯ ಅನುಭವ ದೇಶಕ್ಕೆ ಆಗಿತ್ತು ರೈಲ್ವೆನಲ್ಲಿ ಉದ್ಯೋಗ ಕೊಡಿಸೋದಕ್ಕೆ ಜಮೀನು ಬರ್ಸ್ಕೊಂಡು ಉದಾಹರಣೆ ಇನ್ನೆಲ್ಲರೂ ಇದೆಯನ್ರಿ ದನ ತಿನ್ನುವ ಮೇವುನಲ್ಲಿ ಮೇಯ್ದು ಉದಾಹರಣೆ ಬಿಹಾರದ್ದೇ ಅಲ್ವಾ ಈ ಎಲ್ಲ ಕೈ ಅನುಭವ ಬಿಹಾರದ ಜನ ಮರ್ತಿಲ್ಲ ಮತ್ತು ಸುಶಾಸನಕ್ಕೆ ನಿತೀಶ್ ಕುಮಾರ್ ಅವರು ಹೆಸರಾಗಿದ್ದರು ಸರಳತೆಗೆ ಹೆಸರಾಗಿದ್ದರು ಸಾಮಾಜಿಕ ನ್ಯಾಯ ಅನ್ನೋದು ಕಟ್ಟಕಡೆಯ ಮನುಷ್ಯನಿಗೆ ತಲುಪಬೇಕು ಅಂಥೇಳಿ ಎನ್ ಡಿ ಎ ತನ್ನ ಆಡಳಿತದಲ್ಲಿ ಕೆಲಸ ಮಾಡಿದೆ ಇದ್ರೆಲ್ಲದರ ಆಧಾರದಲ್ಲಿ ಬಿ ಜೆ ಪಿ ಗೆಲ್ಲುತ್ತೆ ಎನ್ ಡಿ ಎ ಗೆಲ್ಲುತ್ತೆ ಇನ್ನು ಅವ್ರು ರೆಡಿಮೇಡ್ ಇಟ್ಕೊಂಡಿರ್ಬೇಕು ಈ ವೋಟರ್ ಲಿಸ್ಟ್ ಎಸ್ ಐ ಆರ್ ಮಾಡಿ ವೋಟರ್ ಲಿಸ್ಟ್ನ ಸ್ಕೂಟ್ನಿ ಮಾಡಿಬಿಟ್ಟಿದೆ ಅದರ ಮೇಲೂ ಆರೋಪ ಹೊರಸೋಕ್ಕಾಗಲ್ಲ ಇನ್ಯಾವುದಾದ್ರು ಹೊಸ ಆರೋಪ ಮಾಡೋದಕ್ಕೆ ತಯಾರಾಗಿರಬೇಕು ಯಾಕೆಂದರೆ ಇವರಿಗೆ ಅವ್ರಿಗೆದ್ರೆ ಮಾತ್ರ ಪ್ರಜಾಪ್ರಭುತ್ವದ ಗೆಲುವು ಗೆದ್ರೆ ಕಾಂಗ್ರೆಸ್ ಸೋತ್ರೆ ಅದು ಪ್ರಜಾಪ್ರಭುತ್ವದ ಗೆಲುವು ಅಂತ ಅವರು ಪರಿಭಾವಿಸೋದಿಲ್ಲ ಈಗ ಅವರೆಲ್ಲ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ತಪ್ಪ ಅವಾಗೆಲ್ಲ ಇ ವಿ ಎಂ ಸರಿ ಇತ್ತು ಅವ್ರು ಸೋತ್ರ ಮಾತ್ರ ಇ ವಿ ಎಂ ಸರಿ ಇರಲ್ಲ ಅವಾಗೆಲ್ಲ ಚುನಾವಣಾ ಆಯೋಗ ಪಾರದರ್ಶಕವಾಗಿದೆ ಪ್ರಾಮಾಣಿಕವಾಗಿದೆ ಇವ್ರಿಗೆದ್ರೆ ಇವರು ಸೋತಾಗ ಮಾತ್ರ ಅದು ಚುನಾವಣಾ ಆಯೋಗ ಬಿ ಜೆ ಪಿ ಕೈಗೊಂಬೆ ಬಿ ಜೆ ಪಿ ಕೈಗೊಂಬೆ ಆಗಿದ್ರೆ ಇವ್ರೆಲ್ಲಿ ಗೆಲ್ತಿದ್ರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಾಗಿ ಇವರೆಲ್ಲ ಕೆಲಸ ಮಾಡೋಕ್ಕಾಗ್ತಿತ್ತ ಕೈಗೊಂಬೆ ಆಗಿದ್ದರೆ ನಾವೆಲ್ಲ ಸೋಲ್ತಿದ್ವಾ ಕೈಗೊಂಬೆ ಆಗಿದ್ದರೆ ಅಂದರೆ ಸಂವಿಧಾನವನ್ನು ಒಪ್ಪದೇ ಇರುವಂಥ ಮಾನಸಿಕತೆ ಸರ್ವಾಧಿಕಾರಿ ಮಾನಸಿಕತೆ ಸಾಂವಿಧಾನಿಕ ಸಂಸ್ಥೆಗಳನ್ನೆಲ್ಲ ಅನುಮಾನದಲ್ಲಿ ನೋಡ್ತವೆ ಅನುಮಾನ ಹುಟ್ಟಾಕೋದು ಅದು ಕಾಂಗ್ರೆಸ್ ಮತ್ತು ಎಡಪಂಥೀಯರು ಯಾವಾಗ ಜಾಯಿಂಟ್ ಆದರೂ ಅವಾಗಿಂದಲೇ ಶುರುವಾಯ್ತಿದ್ದು ಎಲ್ಲರ ಬಗ್ಗೆ ಅನುಮಾನ ಹುಟ್ಟಾಕೋದು